ನಮಸ್ಕಾರ. ಈ ಹಬ್ಬ ಎಷ್ಟು ದೊಡ್ಡ ವಿಶ್ವ ಅಲ್ವಾ? ಲೆಕ್ಕವೇ ಇಲ್ಲದಷ್ಟು ನಕ್ಷತ್ರಗಳು, ಗ್ರಹಗಳು. ಇದರ ಮುಂದೆ ನಾವು ಮನುಷ್ಯರು ಏನನ್ನ ನಮ್ಮದು ಅಂತ ದೇವರಿಗೆ ಕೊಡೋಕ್ ಸಾಧ್ಯ?
ಹ್ಮ್ ಇದು ಬಹಳ ಆಳವಾದ ಪ್ರಶ್ನೆ.
ಹೌದು. ಇದೇ ಯೋಚನೆಯೊಂದಿಗೆ ಇವತ್ತು ಒಂದು ಸ್ವಲ್ಪ ಚಿಕ್ಕದು ಅಂತ ಅನ್ಸಿದ್ರೂ ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ ಅನ್ಕೊಂಡಿದೀವಿ. ಅಂದ್ರೆ ಹನ್ನೊಂದು ರೂಪಾಯಿ ಮತ್ತು ಸಮಯದ ಅರ್ಪಣೆ.
ಸರಿ.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರವಾಗಿ ಭಗವದ್ಗೀತೆ, ಭಾಗವತದಂತಹ ಗ್ರಂಥಗಳು ಮತ್ತೆ ಕೆಲವು ಕೇಳಿಬಂದ ಕಥೆಗಳು, ಚಿಂತನೆಗಳು ಇವೆ. ನಮ್ಮ ಉದ್ದೇಶ ಏನಂದ್ರೆ, ದೇವರಿಗೆ ನಿಜವಾಗ್ಲೂ ಯಾವುದಿಷ್ಟ ಆಗುತ್ತೆ, ದೊಡ್ಡ ಮೊತ್ತನ ಅಥವಾ ನಮ್ಮ ಮನಸ್ಸಿನ ಭಾವನೆಯ, ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಯಾಕಂದ್ರೆ ಸಾಮಾನ್ಯವಾಗಿ ಸಮಾಜದಲ್ಲಿ ನೋಡಿದ್ರೆ ಆ, ದೊಡ್ಡ ದೊಡ್ಡ ದಾನಗಳ ಬಗ್ಗೆನೇ ಜಾಸ್ತಿ ಮಾತುಕತೆ ಆಗುತ್ತೆ. ಆದ್ರೆ ಆಧ್ಯಾತ್ಮಿಕವಾಗಿ ನೋಡಿದಾಗ ಆ ಮೊತ್ತಕ್ಕಿಂತ ಹೆಚ್ಚಾಗಿ ಭಾವ ಮುಖ್ಯವಾಗುತ್ತೆ.
ಭಾವ ಅಂದ್ರೆ?
ಅಂದ್ರೆ ಯಾವ ಉದ್ದೇಶದಿಂದ ಕೊಡ್ತೀವಿ, ಎಷ್ಟು ಪ್ರೀತಿಯಿಂದ ಕೊಡ್ತೀವಿ ಅನ್ನೋದು.
ಹೌದು ಹೌದು. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಇದನ್ನೇ ಸ್ಪಷ್ಟವಾಗಿ ಹೇಳಿದಾನೆ ಅಲ್ವಾ?
ಹ್ಮ್
ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ.
ಅದೇ ಶ್ಲೋಕ.
ಅಂದ್ರೆ ಯಾರೋ ನನಗೆ ಭಕ್ತಿಯಿಂದ ಒಂದು ಎಲೆ, ಹೂವು, ಹಣ್ಣು ಅಥವಾ ಸ್ವಲ್ಪ ನೀರು ಇದನ್ನ ಅರ್ಪಿಸ್ತಾರೋ, ಆ ಭಕ್ತಿಯಿಂದ ಕೊಟ್ಟಿದ್ದನ್ನ ನಾನು ಸ್ವೀಕರಿಸ್ತೀನಿ ಅಂತ ಹೇಳ್ತಾನೆ.
ಹೌದು.
ಸುಧಾಮನ ಕಥೆ ಕೂಡ ನೆನ್ಪಾಗುತ್ತೆ.
ಆ ಕರೆಕ್ಟ್.
ಹಿಡಿ ಅವಲಕ್ಕಿ ಅಷ್ಟೇ, ಆದ್ರೆ ಅದರಲ್ಲಿ ಎಂಥ ಪ್ರೀತಿ ಇತ್ತು.
ಅದೇ, ಆ ಕಥೆಗಳೆಲ್ಲ ಸ್ಪಷ್ಟವಾಗಿ ತೋರಿಸೋದು ಆ ಭಾವದ ಪ್ರಾಮುಖ್ಯತೆಯನ್ನೇ. ಮತ್ತೆ ಹಣ, ವಸ್ತು ಇದರ ಆಚೆಗೆ ನಾವು ಕೊಡಬಹುದಾದ ಇನ್ನೊಂದು ಅತ್ಯಮೂಲ್ಯವಾದದ್ದಿದೆ.
ಏನು?
ನಮ್ಮ ಸಮಯ.
ಓ, ನಿಜ.
ಹೌದು, ಒಮ್ಮೆ ಕಳೆದೋದ್ರೆ ಮತ್ತೆ ಸಿಗೋದಿಲ್ಲ ನೋಡಿ. ಆ ಸಮಯವನ್ನ ಆ ದೇವರ ಸೇವೆಗೆ ಅಥವಾ ನಾಮಸ್ಮರಣೆಗೆ ಅಥವಾ ಆತನ ಬಗ್ಗೆ ಮಾತಾಡ್ಲಿಕ್ಕೆ ಅಂತ ಸ್ವಲ್ಪ ಮೀಸಲಿಟ್ರೆ ಅದು ಬಹುಶಃ ಬಹಳ ದೊಡ್ಡ ಅರ್ಪಣೆ ಆಗುತ್ತೆ.
ಸೇವಾಭಾವದಿಂದ ಸಮಯ ಕೊಡೋದು.
ಹೌದು, ಸೇವಾಭಾವದಿಂದ. ಅದು ದೇವರಿಗೆ ತುಂಬಾ ಇಷ್ಟ ಆಗುತ್ತೆ.
ಸರಿ, ಹಾಗಾದ್ರೆ ಈ ಹನ್ನೊಂದು ರೂಪಾಯಿಯ ವಿಷಯಕ್ಕೆ ಬರೋಣ. ಇದು ಏನೋ ತುಂಬಾ ಚಿಕ್ಕ ಮೊತ್ತ ಅಲ್ವಾ? ಕೇವಲ ಹನ್ನೊಂದು ರೂಪಾಯಿ. ಲಕ್ಷಾಂತರ ರೂಪಾಯಿ ದಾನ ಮಾಡೋರ ಮುಂದೆ ಇದು ಎಲ್ಲಿ ಬರುತ್ತೆ? ಏನಾದ್ರೂ ಲೆಕ್ಕಕ್ಕಿದ್ಯಾ ಇದು?
ಖಂಡಿತ ಇದೆ. ಹಾಗೆ ಅನ್ಕೊಳ್ಬಾರ್ದು. ಮೊದಲನೇದಾಗಿ ಈ ಹನ್ನೊಂದು ರೂಪಾಯಿ ಅನ್ನೋದಿದೆಯಲ್ಲ, ಇದು ಒಂದು ಸಾಂಕೇತಿಕ ಮೊತ್ತ. ಅಂದ್ರೆ ಯಾರು ಬೇಕಾದ್ರೂ, ಎಂಥ ಆರ್ಥಿಕ ಸ್ಥಿತಿಯಲ್ಲಿರೋರು ಕೂಡ ಅಹಂಕಾರ ಇಲ್ಲದೆ, ಒತ್ತಡ ಇಲ್ಲದೆ ಕೊಡಬೋದು.
ಹ್ಮ್ ಎಲ್ರಿಗೂ ಸಾಧ್ಯವಾಗುವಂಥದ್ದು.
ಹೌದು, ಇದರಲ್ಲಿ ಸ್ಪರ್ಧೆ ಇಲ್ಲ, ಬರೀ ಸಮರ್ಪಣೆ ಅಷ್ಟೆ. ಎರಡನೇದಾಗಿ ಈ ಹನ್ನೊಂದು ಅನ್ನೋ ಸಂಖ್ಯೆ ಇದೆಯಲ್ಲ, ಅದಕ್ಕೊಂದು ಮಂಗಳಕರ ಅನ್ನುವ ನಂಬಿಕೆ ಇದೆ. ಇದು ನಿರಂತರತೆಯನ್ನು ಸೂಚಿಸುತ್ತೆ ಅಂತ ಕೆಲವರು ಹೇಳ್ತಾರೆ.
ನಿರಂತರತೆ ಅಂದ್ರೆ?
ಅಂದ್ರೆ ವಾರಕ್ಕೊಮ್ಮೆ ಇರ್ಬೋದು ಅಥವಾ ತಿಂಗಳಿಗೊಮ್ಮೆ, ಹೀಗೆ ನಿಯಮಿತವಾಗಿ ಸ್ವಲ್ಪವಾದರೂ ಅರ್ಪಿಸ್ತಾ ಹೋದ್ರೆ ಅದೊಂದು ಶಿಸ್ತು ಬೆಳೆಸುತ್ತೆ, ಒಂದು ಕೃತಜ್ಞತಾ ಭಾವನೆ ಬೆಳೆಯುತ್ತೆ.
ಹೌದು, ಸರಿ. ಆದ್ರೆ ಈಗ ಅರ್ಪಣೆಯ ಮೌಲ್ಯದ ಬಗ್ಗೆ ಮಾತಾಡೋದಾದ್ರೆ, ಲಕ್ಷ ಕೊಡುವರ ದಾನ ದೊಡ್ಡದಾ ಅಥವಾ ಈ ಹನ್ನೊಂದು ರೂಪಾಯಿ ದೊಡ್ಡದಾ? ಹೇಗಳಿಯೋದು ಇದನ್ನ?
ಇಲ್ಲೇ ನೋಡಿ, ಸಾಪೇಕ್ಷ ಮೌಲ್ಯ ಅಥವಾ ರಿಲೇಟಿವ್ ವ್ಯಾಲ್ಯೂ ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ಈಗ ಒಬ್ಬ ಕೋಟ್ಯಾಧಿಪತಿ ಇದ್ದಾರೆ ಅನ್ಕೊಳ್ಳಿ.
ಹ್ಮ್
ಅವರು ಒಂದು ಲಕ್ಷ ರೂಪಾಯಿ ದಾನ ಮಾಡಿದ್ರೆ ಅದು ಅವರ ಒಟ್ಟು ಆದಾಯದ ಒಂದು ಸಣ್ಣ ಭಾಗ ಅಷ್ಟೇ ಇರ್ಬೋದು.
ಹ್ಮ್ ಹ್ಮ್
ಆದರೆ ಒಬ್ಬ ದಿನಕೂಲಿ ಕೆಲಸ ಮಾಡೋರು ಅವ್ರ ಹತ್ರ ಇರೋ ಸ್ವಲ್ಪ ದುಡ್ಡಲ್ಲಿ ಕಷ್ಟಪಟ್ಟು ಒಂದು ಹದಿನೊಂದು ರೂಪಾಯಿ ತೆಗೆದು ದೇವ್ರಿಗಂತ ಇದ್ರೆ ಅದು ಅವರ ಪಾಲಿಗೆ ದೊಡ್ಡ ತ್ಯಾಗ ಆಗಿರ್ಬೋದು ಅಲ್ವಾ?
ಹ್ಮ್ ನಿಜ ನಿಜ.
ಯಾರು ಹೆಚ್ಚು ಕೊಟ್ರು, ಯಾರ ಭಾವನೆ ಶುದ್ಧವಾಗಿತ್ತು ಅನ್ನೋದು ಅದು ದೇವರಿಗೆ ಮಾತ್ರ ಗೊತ್ತಾಗೋದು.
ರಾಮಾಯಣದ ಕಥೆ ನೆನ್ಪಿದೆಯಲ್ಲ?
ಹ್ಮ್.
ರಾಮ ಸೇತುವೆ ಕಟ್ಟುವಾಗ ಅಳಿಲು.
ಆ ಅಳಿಲು ಸೇವೆ.
ಹೌದು ಹೌದು.
ತನ್ನ ಕೈಲಾದಷ್ಟು ಪುಟ್ಟ ಮೈಯಿಂದ ಮರಳನ್ನು ಹೊತ್ತಾಕಿತ್ತು. ಅದರ ಶಕ್ತಿಗೆ ತಕ್ಕಂತೆ ಸೇವೆ ಮಾಡಿತು.
ಅದೇ.
ಹಾಗೇನೇ ಕೃಷ್ಣನಿಗೆ ಬಾಳೆಹಣ್ಣಿನ ಸಿಪ್ಪೇನೇ ಪ್ರೀತಿಯಿಂದ ಕೊಟ್ಟ ವೃದ್ಧಿಯ ಕಥೆಯೂ ಇದೆಯಲ್ಲ?
ಹೌದು.
ಸೊ ಮುಖ್ಯವಾಗೋದು ಏನು ಕೊಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹೇಗೆ ಕೊಡ್ತೀವಿ, ಯಾವ ಮನಸ್ಸಿನಿಂದ ಕೊಡ್ತೀವಿ ಅನ್ನೋದು.
ಅಂದ್ರೆ ನಮ್ಮ ನಿಜವಾದ ಅರ್ಪಣೆ ಅನ್ನೋದು ನಮ್ಮ ಕೈಯಲ್ಲಿರೋ ಹಣ ಅಥವಾ ವಸ್ತು ಅಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ನಮ್ಮ ಹೃದಯದಲ್ಲಿರೋ ಪ್ರೀತಿ, ಕೃತಜ್ಞತೆ, ಆಮೇಲೆ ನಮ್ಮ ಸಮಯ ಮತ್ತು ಭಗವಂತನ ನೆನಪು.
ನಿಖರವಾಗಿ ಅದೇ. ಈ ನೋಡಿ, ಚಿನ್ನದ ಕಿರೀಟವನ್ನೇ ದೇವರಿಗೆ ಅರ್ಪಿಸೋಕೆ ನಮ್ಮ ಕೈಲಾಗದೇ ಇರ್ಬೋದು. ಆದರೆ ಒಂದು ಕ್ಷಣ ಪ್ರಾಮಾಣಿಕವಾಗಿ ಮನಸ್ಸಿನಿಂದ ದೇವರೇ ಧನ್ಯವಾದ ಅಂತ ಹೇಳಬೋದಲ್ಲ, ಆ ಕೃತಜ್ಞತೆಯನ್ನಂತೂ ಅರ್ಪಿಸ್ಬೋದು.
ಹೌದು, ಖಂಡಿತ.
ಕೋಟಿಗಟ್ಲೆ ದಾನ ಮಾಡೋಕಾಗ್ದಿದ್ರೂ ದಿನಕ್ಕೊಂದು ಹತ್ತು ಹದಿನೈದು ನಿಮಿಷ ದೇವರ ಸ್ಮರಣೆಗೆ ಅಂತ ಸಮಯ ಮೀಸಲಿಡ್ಬೋದು.
ಹ್ಮ್
ಈ ಥರದ ಚಿಕ್ಕ ಚಿಕ್ಕ ಆದರೆ ಸ್ಥಿರವಾದ ನಿರಂತರವಾದ ಅರ್ಪಣೆಗಳು. ಅದು ವಾರಕ್ಕೊಮ್ಮೆ ಒಂದು ರೂಪಾಯಿ ಇರಲಿ, ಅಥವಾ ದಿನಕ್ಕೆ ಹದಿನೈದು ನಿಮಿಷದ ಸ್ಮರಣೆ ಇರಲಿ, ಅಥವಾ ದೇವಸ್ಥಾನಕ್ಕೋಗಿ ಸ್ವಲ್ಪ ಸ್ವಚ್ಛತೆ ಮಾಡೋದು, ಇಂತಹ ಸೇವೆ ಇರಲಿ, ಇವೆಲ್ಲವೂ ದೇವರ ಜೊತೆ ನಮ್ಮ ಸಂಬಂಧವನ್ನ, ಆ, ವೈಯಕ್ತಿಕವಾದ ಆಳವಾದ ಸಂಬಂಧವನ್ನ ಬೆಳೆಸೋಕೆ ಸಹಾಯ ಮಾಡ್ತವೆ.
ಹಾಗಾದ್ರೆ ನಾವು ಈ ಒಂದು ಚಿಂತನೆಯೊಂದಿಗೆ ಇವತ್ತಿನ ಈ ನಮ್ಮ ಅವಲೋಕನವನ್ನ ಮುಗ್ಸೋಣ ಅನ್ಸುತ್ತೆ.
ಸರಿ.
ನಾವೆಲ್ಲರೂ ದೊಡ್ಡ ಮೊತ್ತ ಕೊಡೋಕಾಗದೇ ಇರ್ಬೋದು, ಆದ್ರೆ ಪ್ರತಿದಿನ ಒಂದು ಕೃತಜ್ಞತೆಯ ಮಾತನ್ನ ದೇವರಿಗೆ ಅರ್ಪಿಸ್ಬೋದಲ್ವೇ?
ಸಂಪತ್ತನ್ನ ನೀಡೋಕಾಗ್ದಿದ್ರೂ ಒಂದು ಕ್ಷಣದ ಸ್ಮರಣೆಯನ್ನ ಅರ್ಪಿಸ್ಬೋದು, ಖಂಡಿತ.
ಈ ಸಣ್ಣ ಆದ್ರೆ ನಿರಂತರವಾದ ಕೆಲಸಗಳು ನಮ್ಮ ಆಧ್ಯಾತ್ಮಿಕ ಬದುಕಿನಲ್ಲಿ ಹೇಗೆ ದೊಡ್ಡ ಬದಲಾವಣೆ ತರಬಹುದು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಯೋಚಿಸೋಣ. ಎಲ್ರಿಗೂ ನಮಸ್ತೆ.
ನಮಸ್ತೆ, ಹರಿ ಓಂ.
ಹರಿ ಓಂ. ಜೈ ಶ್ರೀಕೃಷ್ಣ.